ಶಿವಮೊಗ್ಗ ನಗರ ಶಾಸಕರಾದ ಎಸ್ ಚನ್ನಬಸಪ್ಪ ಅವರು ಮಹಾನಗರ ಪಾಲಿಕೆ, ಜಲಮಂಡಳಿ ಮತ್ತು ಶಿವಮೊಗ್ಗ smart city limited ಇಂಜಿನಿಯರ್ಗಳೊಂದಿಗೆ ವಾರ್ಡ್ ನಂಬರ್ 21 ತಿಲಕ್ ನಗರ ಬಡಾವಣೆಗೆ ಭೇಟಿ ನೀಡಿದರು. ಅಲ್ಲಿನ ನೀರಿನ ಸಮಸ್ಯೆ ಕುರಿತು ಸ್ಥಳೀಯ ನಿವಾಸಿಗಳಿಂದ ನೇರವಾಗಿ ಮಾಹಿತಿ ಪಡೆದ ಅವರು, ಬೇಸಿಗೆಯಲ್ಲಿ ನೀರಿನ ಸರಬರಾಜು ಅತ್ಯಂತ ಅವಶ್ಯಕವಾಗಿದ್ದು, ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ಸ್ಥಳೀಯ ನಿವಾಸಿಗಳಿಗೆ ಸ್ಪಂದಿಸಿ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಯುಜಿ ಕೇಬಲ್ನಿಂದ ಕೆಲ ಕಡೆ ಕರೆಂಟ್ ಹೊಡೆಯುತ್ತೆ, ಮನೆಯ ವಸ್ತುಗಳೆಲ್ಲವೂ ಡಮ್ ಎಂದಿದ್ದವು ಅಂತ ಜನರು ತಮ್ಮ ಗೋಳನ್ನ ತೋಡಿಕೊಂಡ್ರು. ಸಾವಿರಾರು ಕೋಟಿ ಖರ್ಚು ಮಾಡಿ smart city ಯೋಜನೆ ಮಾಡಿದ್ರು ಜನರಿಗೆ ಆ ಯೋಜನೆಗಳಿಂದ ಪ್ರಯೋಜನಕ್ಕಿಂತ ತೊಂದರೆಯೇ ಜಾಸ್ತಿಯಾದಂತೆ ಕಾಣುತ್ತಿದೆ.
2 ವರ್ಷ ಮಾಡಲ್ಲ ನೀವು ಅಂತ ಯಾಕೆ ಬೇಕ್ರಿ? 10:30ಗೆ ಶುರು ಮಾಡ್ತೀನಿ ಅಂತ ಹೇಳ್ತಿದ್ದೆ ನಾನು. ಕೆಲಸ ಗೊತ್ತಿಲ್ಲ ನನಗೆ. 10:30ಗೆ ಕೆಲಸ ಶುರು ಮಾಡ್ತೀನಿ ಅಂತ ಹೇಳ್ತೇನೆ ನಿಮ್ಮ ಮಂದಿ.
ಶುರು ಮಾಡಿ ಸಾಹೇಬ್ರಿಗೆ ಫೋಟೋ ಹಾಕಿ.
ಅವನಿಗೆ ನಂಬೋದೇ ಇಲ್ಲ ಅವನಿಗೆ. ಗಾಂಧಿ ಬಜಾರಲ್ಲಿ ಗಾಂಧಿ ಬಜಾರ್ ಒಂದು ಸ್ವಲ್ಪ ಪ್ರಾಬ್ಲಮ್ ಮಾಡಿ ಕರೆಂಟ್ ಇಲ್ಲದೆ ಇದ್ದಾಗ ನೀರು ಬರುತ್ತೆ.
ಹೀಗೆ ಇದೆ ಸರ್, ಒಳಗಡೆ ಬಸ್ಟ್ ಆಗಿದೆ. ಅದನ್ನ ಮಾಡ್ಬೇಕು.
ವಿಜಯ್ ಕುಮಾರ್ ಎಲ್ಲ ನೋಡು.
ಇದು ಯಾರ್ದಾರ
ವಿಜಯ್ ಕುಮಾರ್ ಎಲ್ಲ
ಒಂದ್ಸಲ ಏನಾಯ್ತು ಗೊತ್ತಾ ಸರ್, ಕಟ್ಟಾಯ್ತು ವೈರ್ ಅದು. ಕಟ್ಟಾಗಿ ಏನಾಯ್ತು, ಇದು ಬ್ಲಾಸ್ಟ್ ಮನೇಲಿ ಇರೋ ಸಾಮಾನು
smart city ಕೋಟಿ ಕೊಟ್ಟರೆ ಎಲ್ಲ ಮಾಡಿ.
ಸೊ ಅದು ಡೆಡ್ ಲೈನ್ ಇತ್ತು. ಇವ್ರಿಗೆ ಈವನ್ ಅಮೌಂಟ್ ಸಹ ಲಾಸ್ಟ್ ಮೊನ್ನೆ.